ಎಲ್ಲರಿಗೂ ಪ್ರಿಯವಾದ ಒಂದು ಉಪಾಸ್ಯಮೂರ್ತಿ, ವೈಷ್ಣವರಿಗೂ ಶೈವರಿಗೂ. ಯಾಕೆಂದರೆ ಗಣಪತಿ ಶಿವಪುತ್ರನಾಗಿ ಹುಟ್ಟಿದ. ಬಹಳ ಜನರಿಗೆ ಅದು ಗೊತ್ತಿಲ್ಲ, ಪಾರ್ವತಿ ಮಗ ಅಂತ ತಿಳ್ಕೊಂಡಿದ್ದಾರೆ, ಪಾರ್ವತಿಯ ಮೈಯ ಮಣ್ಣಿನ ಮಗ ಅಂತ. ಆದರೆ ಶಿವಪಾರ್ವತಿಯರ ಮಗ ಅವನು. ಆತ್ಮನ ಆಕಾಶ ಸಂಭೂತ, ಆತ್ಮ ಅಂದರೆ ಮನೋಭಿಮಾನ ದೇವತೆ ಶಿವ, ಅವನಿಂದ ಆಕಾಶ ಅಂತ ಆಕಾಶ ದೇವತೆ ಗಣಪತಿ ಹುಟ್ಟಿದ ಅಂತ ಬೈತೇವೆ. ಆದ್ದರಿಂದ ಶಿವಪಾರ್ವತಿಯರ ಪುತ್ರ, ಬರೇ ಪಾರ್ವತಿ ಪುತ್ರ ಅಲ್ಲ ಅವನು. ಅದು ದಿನ ಈ ಗಣೇಶ ಚೌತಿಯಲ್ಲಿ ರಾತ್ರಿ ಬೆಳಗಿನ ತನಕ ಆ ಕೆಟ್ಟ ಹಾಡು ಕೇಳಿ ಕೇಳಿ ಆ ಕಥೆ ಅಂತರೆಲ್ಲ ಕೂತ್ಬಿಟ್ಟಿದೆ. ಅದನ್ನು ಯಾವಾಗ ಬಿಟ್ಟರೆ ಆವಾಗ ಗಣಪತಿಯ ಕ್ಷೇಮ. ಆ ಕೆಟ್ಟ ಹಾಡು ಇದು ಪಾರ್ವತಿಯ ಮೈಯ ಮಣ್ಣಿನಿಂದ ಹುಟ್ಟಿದ ಗಣಪತಿಗೆ ಅಂತ ಏನೋ ಒಂದು ಅದು ರೆಕಾರ್ಡ್ ಆಗಿಬಿಟ್ಟಿದೆ. ಅದು ಪ್ರತಿಯೊಬ್ಬರು ಅದನ್ನೇ ಕೇಳೋದು ರಾತ್ರಿ. ಅದು ಪಾಪ ಗಣಪತಿಗೆ ಎಷ್ಟು ಹಿಂಸೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಅದನ್ನು ಪಾಪ ಭಕ್ತರು ಕೊಟ್ಟ ಹಿಂಸೆಯನ್ನು ಗಣಪತಿ ಅನುಭವಿಸಲೇಬೇಕಲ್ಲ. ಇವರ ಅಜ್ಞಾನಕ್ಕೆ ಅವನು ಏನು ಮಾಡುವಾಗಿಲ್ಲ. ಹಾಗೆ ಗಣಪತಿ ಶಿವನ ಪುತ್ರ, ಅದನ್ನು ಶೈವರಿಗೆ ಬಹಳ ಪ್ರಿಯ. ಗಣಪತಿ ಕೃಷ್ಣನ ಮಗ. ಕೃಷ್ಣನ ಹೆಂಡತಿ ರುಕ್ಮಿಣಿಯಲ್ಲಿ ಗಣಪತಿ ಚಾರುದೇಶನಾಗಿ ಹುಟ್ಟಿದ. ಹಾಗಾಗಿ ವೈಷ್ಣವರಿಗೂ ಬಹಳ ಪ್ರಿಯ, ಕೃಷ್ಣ ಪುತ್ರ ಅವರು. ಇದು ತಮಾಷೆ ನೋಡಿ, ಸ್ಕಂದನೂ ಹಾಗೆ, ಸ್ಕಂದ ಶಿವಪುತ್ರ, ಅವನೇ ಪ್ರದ್ಯುಮ್ನಾಗಿ ಸಾಂಬನಾಗಿ ಕೃಷ್ಣನ ಮಗ, ಅವನೇ ಪ್ರದ್ಯುಮ್ನಾಗಿ ವಿಷ್ಣುವಿನ ಮಗ, ಅವನೇ ಸನತ್ಕುಮಾರಾಗಿ ಬ್ರಹ್ಮನ ಮಗ, ತ್ರಿಮೂರ್ತಿಗಳಿಗೂ ಮಗ ಅವನು. ಹೀಗೆ ಎಲ್ಲ ಅಂದರೆ ಅವರಿಗೆ ಮೂಲ ಉಪಾಸ್ಯ ದೇವತೆ ಯಾರೇ ಇರಲಿ, ಅವ್ರಿಗೆ ಗಣಪತಿ ಬೇಕೇ ಬೇಕು. ಇನ್ನೊಂದು ವಿಶೇಷ ಏನು ಅಂತ, ಗಣಪತಿ ಆಕಾಶದ ದೇವತೆ. ಆದ್ದರಿಂದ ಆಕಾಶ ಅಂದರೆ ಅವಕಾಶ. ನಾವು ಯಾವ ಕೆಲಸ ಮಾಡಬೇಕಾಗೋದು ಅದಕ್ಕೆ ಅವಕಾಶ ಮಾಡಿಕೊಡು, ಅದೇ ವಿಘ್ನ ಪರಿಹಾರ. ಅವಕಾಶ ಮಾಡಿಕೊಡುವವ ಗಣಪತಿ. ಅದಕ್ಕೋಸ್ಕರ ಅವನನ್ನು ಯಾವಾಗಲೂ ಹೋಮದಲ್ಲಿ ಕೂಡ ಗುರುಗಣೇಶ ಪ್ರಾರ್ಥನೆ ಆದಮೇಲೆ ಹೋಮ ಮಾಡೋದು, ಗುರುಗಳಿಗೆ ಪೂಜೆ, ಆಮೇಲೆ ಗಣಪತಿಗೆ ಪೂಜೆ ಮಾಡಿ ಆಮೇಲೆ ಯಾವುದೇ ಒಂದು ಪೂಜಾ ಕರ್ಮ ಮಾಡೋದು. ಇನ್ನೊಂದು ವಿಶೇಷ ಏನು ಅಂದರೆ, ಗಣಪತಿ ಆಕಾಶದಿಂದ ಹುಟ್ಟಿದವನು, ಆಕಾಶ ದೇವತೆ ಅನ್ನುವ. ಅದು ನಮ್ಮ ದೇಹದಲ್ಲಿ ಆಕಾಶ ಯಾವುದು? ನಾಭ್ಯಾಸೀದಂತರಿಕ್ಷಂ. ಅದನ್ನ ಗಣಪತಿಯ ವಾಸ ಎಲ್ಲಿ ಅಂದರೆ ಮೂಲಾಧಾರದಲ್ಲಿ. ಮೂಲಾಧಾರ, ಆಮೇಲೆ ಮೂಲಾಧಾರದಲ್ಲಿ ನಿಜವಾಗಿ ಅಂದರೆ ಗೊನಾಡು, ಅಲ್ಲಿಂದ ಮೇಲೆ ನಾಭಿ ಹತ್ರ, ಅರ್ಥಾತ್ ಮೂಲಾಧಾರದಲ್ಲಿ ವಾಸ ಅವನದ್ದು. ಮೂಲಾಧಾರ ಅನ್ನೋದು ಎರಡಕ್ಕೂ ಮೂಲಾಧಾರ. ಅದು ಮೇಲ್ಮುಖವಾಗಿ ಹೋಗಬೇಕಾಗಿದ್ದರೆ ಊರ್ಧ್ವಮುಖಿ ಗಮನಕ್ಕೂ ಅವನ ಮೇಲಿನ ಸ್ವಿಚ್ ಆನ್ ಮಾಡಬೇಕು. ಇಲ್ಲ ಕೆಳಕ್ಕೆ ಹೋಗಿ ಸೆಕ್ಸಿನ ಕಡೆಗೆ ಜೀವನವನ್ನು ನಿಯಂತ್ರಿಸೋದಾದರೆ ಕೆಳಗಿನ ಅನ್ನು ಓಪನ್ ಅಂತೂ ನಮ್ಮ ಸಾಂಸಾರಿಕ ಜೀವನಕ್ಕೂ ಅವನು ಮೂಲಾಧಾರ. ಆಮೇಲೆ ಮೋಕ್ಷ ಸಾಧನೆಗೂ ಎರಡಕ್ಕೂ ಬೀಗದ ಕೈ ಅವನಲ್ಲಿರೋದು. ಹಾಗಾಗಿ ಅವನನ್ನು ಮೊದಲು ಪ್ರಾರ್ಥನೆ ಮಾಡಿದೆ ಯಾವಾಗಲೂ.
ನಾಭಿಯಲ್ಲಿ ಅವನ ವಾಸ, ಮೂಲಾಧಾರ, ಮೂಲಾಧಾರ ಮತ್ತು ಸ್ವಾಧಿಷ್ಠಾನ ಅಂದರೆ ಗೊನ್ಯಾಡ್ ಮತ್ತು ಎಡ್ರಿನಲ್ ಗ್ಲ್ಯಾಂಡ್ಗಳ ಮಧ್ಯದಲ್ಲಿ ಗಣಪತಿ ಇದ್ದಾನೆ. ಅದು ಎಡ್ರಿನಲ್ ಗ್ಲ್ಯಾಂಡಿಗೆ ಬಂದಾಗಲೇ ಅದು ಸೆಕ್ಸ್ನ ಕಡೆಗೆ ತೆರಳುವಂಥದ್ದು, ಅಲ್ಲೇ ಅವನು ಇರೋದು. ಅದಕ್ಕೆಯೇ ಗಣಪತಿ ನಿಜವಾಗಿ ಆಗಿದ್ದರೆ ಅವನ ಬಣ್ಣ ಯಾವುದಿರಬೇಕಿತ್ತು ನೋಡಿ, ಕೆಂಪು. ಕೆಂಪು ಅನ್ನೋದು ರಜೋಗುಣ. ಗಣಪತಿ ಮಣ್ಣಿನ ಸೃಷ್ಟಿಯಿಂದ ತಮೋಗುಣದಿಂದ ಸೃಷ್ಟಿಯಾದವ, ಅವನ ಬಣ್ಣ ಕೆಂಪು. ಯಾಕೆಂದರೆ ಅವನ ರಜೋಗುಣ ಅನ್ನೋದು ಸೆಕ್ಸಿಗೆ ಪ್ರೇರಕವಾಗಿರ್ತಕ್ಕಂಥದ್ದು. ಆದ್ದರಿಂದ ದೇಹದ ಒಳಗಿದ್ದು ಮನುಷ್ಯನಿಗೆ ಕಾಮ ಪ್ರಚೋದನೆ ಮಾಡುವವನು ಅವನೇ. ಅದಕ್ಕೋಸ್ಕರ ಅವನಿಗೆ ಪೂರ್ತಿ ಅವನ ಅಂಗಿ ಕೆಂಪು, ಅವನ ಆಭರಣ ಕೆಂಪು, ಅವನ ಮೈಬಣ್ಣ ಕೆಂಪು, ಅವನು ಹುಟ್ಟುಕೊಂಡ ಹಾಕ್ಕೊಂಡ ಹೂ ಮಾಲೆ ಕೆಂಪು, ಸರ್ವವೂ ಕೆಂಪು. ಯಾಕೆಂದರೆ ಕೆಂಪು ಅನ್ನೋದು ಸೃಷ್ಟಿಯ ಸಂಕೇತ. ಅದು ಅವನು ಮೂಲಾಧಾರದಲ್ಲಿ ಇರುವುದು, ಸೃಷ್ಟಿ ಸ್ಥಾನದ ಬುಡದಲ್ಲೇ ಕೂತಿದ್ದಾನೆ, ಅವರಿಂದ ಸೃಷ್ಟಿ ಸಂಕೇತ ಅವನು. ಹಾಗಾಗಿ ಗಣಪತಿಯನ್ನು ಸೃಷ್ಟಿಯ ಸಂಕೇತವಾಗಿ, ಎಲ್ಲ ಕರ್ಮಗಳ ಸಂಕೇತವಾಗಿ, ಮೋಕ್ಷ ಸಾಧನೆಗೆ ಮೂಲಾಧಾರವಾಗಿ ಅಥವಾ ಸಾಂಸಾರಿಕ ಜೀವನಕ್ಕೂ ಮೂಲಾಧಾರವಾಗಿ ಬಹಳ ಮಹತ್ವದ ಸ್ಥಾನದಲ್ಲಿ ಗಣಪತಿ ಇದ್ದಾನೆ. ಅವನು ಗಣಪತಿಗೆ ನಾವು ನಾಲ್ಕು ಕೈಗಳು, ಸಾಮಾನ್ಯ ಎಲ್ಲ ದೇವತೆಗಳಿಗೂ ನಾಲ್ಕು ಕೈ, ಹೆಚ್ಚಾಗಿ ಗಣಪತಿಗೆ ನಾಲ್ಕು ಕೈ, ಆಮೇಲೆ ಬ್ರಹ್ಮನಿಗೆ ನಾಲ್ಕು ಕೈ, ಶಿವನಿಗೂ ನಾಲ್ಕು ಕೈ, ವಿಷ್ಣುವಿಗೂ ನಾಲ್ಕು ಕೈ ವಿಗ್ರಹ ಮಾಡುವಾಗ ನಾವು ಮಾಡ್ತೇವೆ. ವಿಷ್ಣುವಿನ ನಾಲ್ಕು ಕೈ ಯಾಕೆ ಅಂದರೆ ನಮಗೆ ಬೇಕಾದ್ದು ನಾಲ್ಕು, ಅದಕ್ಕೆ ನಾಲ್ಕು ಕೈ ಅವನಿಗೆ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಧರ್ಮಚಕ್ರ. ಆಮೇಲೆ ಶಂಖ ಅನ್ನೋದು ಅರ್ಥ, ಸಂಪತ್ತು. ಸೊ ಧರ್ಮ ಅರ್ಥ ಆಯಿತು. ಆಮೇಲೆ ಗದೆ ಮತ್ತು ಪದ್ಮ. ಗದೆ ಅನ್ನೋದು ಕಾಮದ ನಿಯಂತ್ರಣದ ಸಂಕೇತ. ಸ್ವಚ್ಛಂದ ಕಾಮ ಅನ್ನೋದು ಪುರುಷಾರ್ಥವೇ ಅಲ್ಲ, ನಿಯಂತ್ರಣ. ಆದ್ದರಿಂದ ಗದೆ. ಆಮೇಲೆ ಕಮಲ, ಕಮಲ ಅಂದರೆ ಶಾಂತಿ, ಮೋಕ್ಷ, ಆನಂದ, ಸ್ವಚ್ಛತೆ, ಪೂರ್ಣ ಸತ್ವಗುಣ. ಗಣಪತಿಗೆ ಅದೇ ಅರ್ಥ ಕೊಡುವಂತಹ ಇದನ್ನು ಬೇರೆ ಮಾಡ್ತೀವಿ. ಏನು ಅಂದರೆ ಗಣಪತಿಗೆ ಶಂಖಚಕ್ರ ಗದಾ ಪದ್ಮ ಅವನ ಕೈಲಿ ಕೊಡುವುದಿಲ್ಲ. ಪಾಶ, ದಂತ, ಅಂಕುಶ, ಅಭಯ. ಗಣಪತಿಯ ಒಂದು ಕೈಯಲ್ಲಿ ಪಾಶ, ಅದು ಚಕ್ರ ಒಂದೇ. ಧರ್ಮಪಾಶದಿಂದ ಕಟ್ಟಿಕೋ ನಿನ್ನನ್ನು, ಧರ್ಮದ ನಿಯತಿಯನ್ನು ಮೀರಿ ಸ್ವಚ್ಛಂದವಾಗಿ ಬದುಕಬೇಡ. ಅದು ಒಂದು ಕಟ್ಟಬೇಕು. ಸ್ವಾತಂತ್ರ್ಯ ಅಂದರೆ ನಿರ್ಬದ್ಧ ಸ್ವಾತಂತ್ರ್ಯ, ಸ್ವಚ್ಛಂದ ಸ್ವಾತಂತ್ರ್ಯ ಅಂತ ಒಂದಿಲ್ಲ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ರು ನಾವು ಖುಷಿ ಬಂದಾಗ ಮಾಡಿದ್ರೆ ಅರೆಸ್ಟ್ ಮಾಡಿ ಒಳಗಿಡ್ತಾರೆ. ಹಾಗಾಗಿ ಸ್ವಾತಂತ್ರ್ಯಕ್ಕೊಂದು ಬದ್ಧತೆ ಇದೆ, ಆ ಬದ್ಧತೆಯ ಒಳಗೆ ಸ್ವಾತಂತ್ರ್ಯ ಅಷ್ಟೇ. ಅರ್ಥಾತ್ ಯಾರೋ ವಿದೇಶದವ್ರು ನಮ್ಮ ಆಳೋ ಬದಲು ನಮ್ಮ ಮೂರ್ಖರೇ ನಮ್ಮನ್ನು ಆಳೋದು, ಇಷ್ಟೇ ಸ್ವಾತಂತ್ರ್ಯ ಅಂತ. ಏನು ಬಂತು ಅಂದರೆ ನಮ್ಮ ಮೂರ್ಖರೇ ನಮ್ಮನ್ನು ಆಳ್ತಾ ಇದ್ದಾರೆ ಅಂತ ಸಂತೋಷ. ವಿದೇಶಿ ಮೂರ್ಖರಲ್ಲ ಅಂತ, ಆಳುವವರು ಮೂರ್ಖರೇ ಇರ್ತಾರೆ. ಅದು ಯಾವಾಗಲೂ ಒಂದು, ಅದೇನು ಬದಲಾವಣೆ ಆಗೋಲ್ಲ.